ತಡವಾಗಿ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡಿದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ, ವಿದ್ಯಾವರ್ಧಕ ಸಂಘದ ಚುನಾವಣೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಗಿದೆ. ಬಾಬು ಅಭಿಮಾನಿ ಬಳಗದಿಂದ ವೇದಿಕೆಯ ಮೇಲಿರುವ ನಾವೆಲ್ಲರೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇವೆ. ಈಗಾಗಲೇ ಬಹುತೇಕ ಎಲ್ಲ ಮತದಾರರನ್ನ ವೈಯಕ್ತಿಕವಾಗಿ ನಾವು ಭೇಟಿಯಾಗಿದ್ದೇವೆ. ಯಾರ್ಯಾರು ಊರಲ್ಲಿ ಇಲ್ಲ ಅವರನ್ನ ದೂರವಾಣಿ ಮೂಲಕ ಕೂಡ ಸಂಪರ್ಕ ಮಾಡಿದ್ದೇವೆ. ಬಹುತೇಕ ಮತದಾರರು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಧಾರವಾಡನ್ನು ಹೊರತುಪಡಿಸಿ ಬೇರೆ ಬೇರೆ ಊರಲ್ಲಿರುವಂಥವ್ರು, ಧಾರವಾಡ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳು, ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ, ಬಿಜಾಪುರ, ಗದಗ, ಶಿವಮೊಗ್ಗ, ಕೊಪ್ಪಳ ಹಾಗೂ ಇನ್ನಿತರ ಕೇಂದ್ರಗಳಲ್ಲಿ ಕಡಿಮೆ ಸಂಖ್ಯೆಯೊಳಗೆ ಮತದಾರರಿದ್ದಾರೆ. ಆದ್ರೆ ಬಹುತೇಕ ಮತದಾರರು ವಿದ್ಯಾವರ್ಧಕ ಸಂಘದ ಬಗ್ಗೆ ಅಭಿಮಾನ ಇದ್ದಂಥವ್ರು ಅದಾರ. ಅವರೆಲ್ಲರನ್ನು ಸಂಪರ್ಕ ಮಾಡಿದಾಗ ಈ ಸಲ ಬದಲಾವಣೆಯ ಪರ್ವ ಇದೆ, ಬದಲಾವಣೆಯ ಗಾಳಿ ಬೀಸ್ತಾ ಇದೆ, ನಾವೆಲ್ಲರೂ ಬರ್ತೇವೆ, ಅದರ ಅವಿಭಾಜ್ಯ ಅಂಗವಾಗಿ ನಾವು ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾವು ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದ ನಂತರ ನಡೆದಂಥ ಬೆಳವಣಿಗೆಯಲ್ಲಿ ಕೆಲವು ವಿಷಯಗಳ ಬಗ್ಗೆ ಹೇಳುವ ಅನಿವಾರ್ಯತೆ ಐತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾಮಪತ್ರ ಸಲ್ಲಿಸುವ ಪೂರ್ವದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನ ನಾವು ಮಾಡಿದ್ವಿ. ತದನಂತರ ಹಿರಿಯರು ಮತ್ತು ಶರಣ ಸಾಹಿತಿಗಳು ಆದಂಥ ಮಾನ್ಯ ಶ್ರೀ ವೀರಣ್ಣ ರಾಜೂರವರು, ಪ್ರೊಫೆಸರ್ ರಾಜೂರವರು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ತಕ್ಷಣ ಈಗೇನು ಪಾಪು ಅಭಿಮಾನಿ ಬಳಗದಿಂದ ನಾವೇ ನಿಂತಿದ್ದೇವೆ, ನಾವೆಲ್ಲರೂ ಕೂಡ ಒಂದು ಸಭೆಯನ್ನು ಮಾಡಿದ್ವಿ. ಸಭೆಯನ್ನು ಮಾಡಿ ಒಂದು ತೀರ್ಮಾನವನ್ನು ಮಾಡಿದ್ವಿ. ಮಾನ್ಯ ಶ್ರೀ ರಾಜಣ್ಣ ವೀರಣ್ಣ ರಾಜೂರವರು ಏನಾದರೂ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅಂತಂದ್ರೆ ನಮ್ಮಿಂದ ತೊಂದರೆ ಆಗೋದು ಬೇಡ, ವಿದ್ಯಾವರ್ಧಕ ಸಂಘಕ್ಕೆ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡೋಣ ಅಂತ ಹೇಳಿ ಅವರಿಗೆ ನಾಮಪತ್ರ ಸಲ್ಲಿಸುವ ದಿವಸನ ಮುಂಜಾನೆ ನಾನೇ ಸ್ವತಃ ಫೋನ್ ಮಾಡಿ, ಸರ್ ಎಲ್ಲರೂ ತೆಗೆಯೋದಾದ್ರೆ ನಾನೂ ತೆಗಿತೀನಿ, ಅದಕ್ಕೆ ನಮ್ಮ ಬಗ್ಗೆ ನಿಮಗೆ ಸಂಶಯ ಬೇಡ, ನೀವು ಅವಿರೋಧ ಆಯ್ಕೆಯಾದ್ರೆ ನಮಗೆಲ್ಲರೂ ಬಹಳ ಸಂತೋಷ. ಸರಸ್ವತಿ ಲೋಕಕ್ಕೆ ನಾವು ಒಂದು ಕೊಡುವಂತ ಒಂದು ಗೌರವ ಅನ್ನುವ ಹಿನ್ನೆಲೆಯೊಳಗೆ ಅವರಿಗೆ ಸ್ಪಷ್ಟವಾದಂಥ ಒಂದು ವಿನಂತಿಯನ್ನು ಮಾಡಿಕೊಂಡು ನೀವು ಮುಂದುವರೀರಿ, ನಾನು ಹಿಂಸರಿತೀನಿ, ನಮ್ಮ ಎಲ್ಲ ಮಂಡಳಿಯು ಕೂಡ ಮುಂದುವರಿಯುತ್ತೆ ಅಂತ ಹೇಳಿದೆ. ಅವ್ರು ಹೇಳಿದರು, ಇಲ್ಲ ಅದು ಅವಿರೋಧ ಆಗೋದಿಲ್ಲ, ನೀವು ದಯಮಾಡಿ ಹಿಂಸರಿಯೋದು ಬೇಡ, ನೀವು ಚುನಾವಣೆಯಲ್ಲಿ ಮುಂದುವರಿಯಿರಿ ಅಂತ ಹೇಳಿದರು. ಹೇಳುವಂಥ ಅರ್ಥ ಇಷ್ಟೇ, ಹಿರಿಯ ಸಾಹಿತಿಗಳು ನಿಂದಿರ್ತಾರೆ ಅಂತಂದ್ರೆ ಅವರ ಗೌರವವನ್ನು ಸೂಚಿಸೋ ಸಲುವಾಗಿ ಹಿಂತೆಗಿಬೇಕಂತ ವಿಚಾರವನ್ನು ಮಾಡಿದ್ವಿ. ಅದನ್ನು ಅವರಿಗೆ ತಿಳಿಸಲು ತಿಳಿಸಿದ್ವಿ ಒಂದು ಬಾರಿ. ತದನಂತರವೂ ಸಹಿತವಾಗಿ ಪತ್ರಿಕೆಯೊಳಗೆ ಹೇಳಿಕೆಯನ್ನ ನೋಡಿದ್ವಿ. ರಾಜಕಾರಣಿಗಳು ವಿದ್ಯಾವರ್ಧಕ
ಮಾಡುವ ಸಲುವಾಗಿ ಅದನ್ನ ಪೀಸ್ ಪೀಸ್ ಮಾಡಿ ಎಲ್ಲಿಯೂ ಟೆಂಡರ್ ಕರೆದಿಲ್ಲ, ಟೆಂಡರ್ ನಿಯಮಗಳನ್ನ ಗಾಳಿಗೆ ತೂರಿ ಕಾಮಗಾರಿ ಮಾಡ್ಯಾರ, ಅದು ದೊಡ್ಡ ತಪ್ಪು ಅಂತ ಹೇಳ್ತೇವೆ ನಾವು. ಆಗಬೇಕು ಅನ್ನುವಂಥ ಪ್ರಸ್ತಾವನೆಯನ್ನ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಿದಾಗ, ನಾನು ಮೋಹನ್ ನಾಗಮ್ಮನವರ್ ಸ್ಪರ್ಧೆ ಮಾಡಿದ್ದೀವಿ. ಆ ಟೈಮ್ನಲ್ಲಿ ನಾವು ಕಷ್ಟಪಟ್ಟು ಈ ಸಂಶೋಧನಾ ಕೇಂದ್ರ ಮಾಡ್ತೀವಿ ಅಂತ ಹೇಳಿ ವಾಗ್ದಾನ ಮಾಡಿಸಿದ್ದೀವಿ, ಜನರಿಗೆ ವಾಗ್ದಾನ ಕೊಟ್ಟಿದ್ವಿ. ಆ ಪ್ರಕಾರ ಪಾಟೀಲ್ ಪುಟ್ಟಪ್ಪನವ್ರಿಗೆ ಗಂಟು ಬಿದ್ದು ಮೃತ್ಯುಂಜಯ ಅಪ್ಪಗಳ ಹೆಸರಿನಲ್ಲಿ ಸಂಶೋಧನಾ ಕೇಂದ್ರವನ್ನು ಮಾಡಿದ್ದು ನಿಜ. ಅದು ಎರಡ್ ಸಾವಿರದ ಹದಿನಾಲ್ಕರ ನಂತರ ಆಗೈತಿ, ಪಾಟೀಲ್ ಪುಟ್ಟಪ್ಪನವರ ಜೀವಿತ ಕಾಲದಲ್ಲಿ ಆಗೈತಿ. ಈಗ ನಾವು ಅನುದಾನ ತಂದಿಲ್ಲ ಅನುದಾನ ತಂದಿಲ್ಲ ಅಂತ ಹೇಳೋ ಕಾರಣ ಏನು ಅಂತ ಕೇಳಿದ್ರೆ, ಪಾಟೀಲ್ ಪುಟ್ಟಪ್ಪನವರು ಆ ನಮ್ಮ ಮೃತ್ಯುಂಜಯ ಅಪ್ಪಗಳ ಸಂಶೋಧನಾ ಕೇಂದ್ರಕ್ಕ ವಿಶೇಷವಾದಂತ ಅನುದಾನ ಕೊಡಬೇಕು. ಅಲ್ಲಿ ಎಂ ಎ ಓದುವಂತ ವಿದ್ಯಾರ್ಥಿಗಳು, ಬೇರೆ ಬೇರೆ ಕೋರ್ಸ್ಗಳನ್ನು ಓದುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಎಂ ಫಿಲ್ ಮಾಡುವವರಿಗೆ, ಪಿ ಎಚ್ ಡಿ ಮಾಡುವವರಿಗೆ ನಮ್ಮಲ್ಲೇ ವಿದ್ಯಾರ್ಥಿಗಳನ್ನು ತಗೊಂಡು ನಾವು ಮಾಡುವಂತ ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಬೇಕಾದಂತ ಪೂರಕವಾದಂತ ಅನುದಾನವನ್ನು ಪಡೆಯಬೇಕಂತ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ ಪಾಟೀಲ್ ಪುಟ್ಟಪ್ಪನವರು. ಆ ಪಾಟೀಲ್ ಪುಟ್ಟಪ್ಪನವರು ಹೋದ ನಂತರ ಆ ಪ್ರಸ್ತಾವನೆಗೆ ಧೂಳು ಹಿಡಿದಿದೆ. ಇವತ್ತಿಗೂ ಕೂಡ ಆ ಪ್ರಸ್ತಾವನೆಗೆ ಯಾರೂ ಚಾಲನೆ ಕೊಟ್ಟಿಲ್ಲ. ಈಗ ನಾವು ಬಂದ್ರೆ ಅದನ್ನ ಮುತುವರ್ಜಿ ವಹಿಸಿ ಕನಿಷ್ಠ ಪ್ರಾರಂಭಿಕವಾಗಿ ಒಂದು ಕೋಟಿ ರೂಪಾಯಿ ಆದ್ರೂ ಆ ಮೃತ್ಯುಂಜಯ ಅಪ್ಪುಗಳ ಸಂಶೋಧನಾ ಕೇಂದ್ರಕ್ಕೆ ತರಬೇಕು ಅನ್ನೋದು ನಮ್ಮ ಛಲ ಐತಿ. ಅದು ಈ ಸಂದರ್ಭದಲ್ಲಿ ಅದನ್ನ ಅದನ್ನ ನಾವು ಖಂಡಿತವಾಗಿ ಬಳಸ್ಕೊಂಡು ತರ್ತೇವೆ. ಮತ್ತು ಅದರದ ಕಾರ್ಯಚಟುವಟಿಕೆ ಕಾರ್ಯಚಟುವಟಿಕೆ ನಡಿಬೇಕು ಅಂತ ಹೇಳಿ ನಾವು ನಮ್ಮ ನಮ್ಮ ನಮ್ಮಲ್ಲೇ ನಾವು ಮಾತಾಡ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಅದಕ್ಕೆ ಬಲವನ್ನು ತುಂಬುವಂತ ಕೆಲಸವನ್ನ ನಾವು ಮಾಡ್ತೇವೆ. ಮತ್ತದು ನಮ್ಮ ಬದ್ಧತೆ ಕೂಡ. ಯಾಕಂದ್ರೆ ಆ ಅಪ್ಪಗಳ ಬಗ್ಗೆ ನಮಗೆ ಬಹಳ ಅಪಾರವಾದ ಅಭಿಮಾನ. ಅವ್ರನ್ನ ಪ್ರತಿ ದಿವಸ ನಾವು ನೆನೆಸೇನೆ ಬಾಯಿಗೆ ತುತ್ತು ಹಾಕೋದು.